Lift ಬಳಿ ಮಕ್ಕಳನ್ನ ಬಿಡುವಾಗ ಎಚ್ಚರ, ಲಿಫ್ಟ್ನಲ್ಲಿ ಸಿಲುಕಿ 1 ವರ್ಷದ ಮಗು ಸಾವು. ಹಾಯ್ ಎವ್ರಿವನ್, suddi saviruchi ಚಾನೆಲ್ಗೆ ಸ್ವಾಗತ. Lift ಬಳಿ ನಿಮ್ಮ ಮಕ್ಕಳನ್ನ ಬಿಡುವಾಗ ಎಚ್ಚರವಿರಲಿ. ಇತ್ತೀಚೆಗೆ ಲಿಫ್ಟ್ನಲ್ಲಿ ಸಿಲುಕಿ ಗಾಯಗೊಳ್ಳುವವರು ಮತ್ತು ಸಾಯುವ ಸಂಖ್ಯೆ ಏರುತ್ತಲೇ ಇದೆ. ಎಷ್ಟೇ ಜಾಗರೂಕರಾಗಿದ್ದರೂ ಕೆಲವು ಕಡೆ ಲಿಫ್ಟ್ನಿಂದ ತೊಂದರೆಗೊಳಗಾಗುತ್ತಿವೆ. ಅದರಲ್ಲೂ ಮಕ್ಕಳನ್ನ lift ಬಳಿ ಬಿಡಬೇಡಿ, ಜೊತೆಗೆ ನೀವು ಇರಿ. ಲಿಫ್ಟ್ನಲ್ಲಿ ಸಿಲುಕಿಕೊಂಡು 1 ವರ್ಷದ ಮಗು ಸಾವನ್ನಪ್ಪಿದೆ. ಎಲ್ಲಿ, ಏನಾಯಿತು ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲಿಫ್ಟ್ನಿಂದ ಎಷ್ಟೊಂದು ಅನುಕೂಲಗಳಿವೆ, ಅದನ್ನು ಸರಿಯಾದ ರೀತಿ ಬಳಸಬೇಕು. ಆದರೆ ಪುಟ್ಟ ಮಕ್ಕಳಿಗೆ ಅದನ್ನು ಹ್ಯಾಂಡಲ್ ಮಾಡಲು ಬರದೇ ತೊಂದರೆಗೆ ಒಳಗಾಗುತ್ತಿದ್ದಾರೆ. ಹೌದು, Hyderabad Apartment ಒಂದರಲ್ಲಿ 1 ವರ್ಷದ ಮಗು ಲಿಫ್ಟ್ನಲ್ಲಿ ಸಿಲುಕಿಕೊಂಡು ಪ್ರಾಣವನ್ನು ಕಳೆದುಕೊಂಡಿದೆ. ಸಂತೋಷ್ ನಗರದ ಕಾಲೋನಿಯ Apartment ಒಂದರಲ್ಲಿ ಲಿಫ್ಟ್ನಲ್ಲಿ ಈ ಘಟನೆ ಸಂಭವಿಸಿದೆ. ವಿಷಯ ತಿಳಿಯುತ್ತಿದ್ದಂತೆ ಆಸಿಫ್ ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಘಟನೆ ಬಗ್ಗೆ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಇನ್ನು ಮಗುವಿನ ತಂದೆ ಹಾಸ್ಟೆಲ್ನಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡುತ್ತಿದ್ದು, ಕುತುಬ್ ಶಾಹಿ ಮಸೀದಿ ಬಳಿಯ ಮುಸ್ತಫಾ ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದರು. ಸದ್ಯ ಮಗನನ್ನ ಕಳೆದುಕೊಂಡು ದುಃಖದಲ್ಲಿದ್ದಾರೆ. ಎಷ್ಟೋ ಬಾರಿ ಪೋಷಕರು ತಮ್ಮ ಮಕ್ಕಳಿಗೆ ಲಿಫ್ಟ್ನಲ್ಲಿ ಆಟ ಆಡುವಾಗ ಇಷ್ಟ ಅಂತ ಬಿಡ್ತಾರೆ. ಆದರೆ ಲಿಫ್ಟ್ನಲ್ಲಿ ಚಿಕ್ಕ ಮಕ್ಕಳನ್ನು ಕಳುಹಿಸುವಾಗ ಎಚ್ಚರವಿರಲಿ. ಈ ಮಾಹಿತಿ ಇಷ್ಟ ಆಯಿತಾ? ಹಾಗಾದರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.